ಯಾದಗಿರಿ ಜಿಲ್ಲೆಯಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಕೆಆರ್ಎಸ್ ಪಕ್ಷವು ಹಮ್ಮಿಕೊಂಡಿದ್ದ ಎದ್ದೇಳು ಕನ್ನಡಿಗ ಕೆಆರ್ಎಸ್ ಪಕ್ಷ ಸೇರು ಬಾ ಅಭಿಯಾನವು ಯಶಸ್ವಿಯಾಗಿ ನಡೆಯಿತು. ಈ ಅಭಿಯಾನವು ಯಾದಗಿರಿ ನಗರದ ಕೇಂದ್ರ ಬಸ್ ನಿಲ್ದಾಣದಿಂದ ಪ್ರಾರಂಭವಾಗಿ ಶಾಸ್ತ್ರಿ ವೃತ್ತ, ಅಂಬೇಡ್ಕರ್ ವೃತ್ತ ಮತ್ತು ಮಹಾತ್ಮ ಗಾಂಧಿ ವೃತ್ತದವರೆಗೆ ಪಾದಯಾತ್ರೆಯೊಂದಿಗೆ ಸಾಗಿತು. ಈ ವೇಳೆ ಪಕ್ಷದ ಕಾರ್ಯಕರ್ತರು ಮತ್ತು ಬೆಂಬಲಿಗರು ಅಭಿಯಾನದ ಕುರಿತು ಜನಜಾಗೃತಿ ಮೂಡಿಸಿದರು ಮತ್ತು ಪಕ್ಷದ ಸದಸ್ಯತ್ವವನ್ನು ಸಹ ಮಾಡಿದರು. ಅಲ್ಲದೆ ದಣಿಗೆಯನ್ನು ಸಹ ಸಂಗ್ರಹಿಸಿದರು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕೆಆರ್ಎಸ್ ಪಕ್ಷದ ರಾಜ್ಯ ರೈತ ಘಟಕದ ಅಧ್ಯಕ್ಷ ಜೋಗನಹಳ್ಳಿ ಗುರುಮೂರ್ತಿ ಅವರು, ಇತ್ತೀಚಿನ ದಿನಗಳಲ್ಲಿ ಕನ್ನಡಿಗರು ಅನುಭವಿಸುತ್ತಿರುವಂತಹ ನೋವುಗಳು ಮತ್ತು ಕಷ್ಟಗಳಿಗೆ ರಾಜಕೀಯ ಪಕ್ಷಗಳೇ ನೇರ ಕಾರಣ ಎಂದು ಆರೋಪಿಸಿದರು. ಅವರು ರಾಜಕೀಯ ಪಕ್ಷಗಳು ತಮ್ಮ ಸ್ವಾರ್ಥ ಮತ್ತು ಕುಟುಂಬ ರಾಜಕಾರಣದಲ್ಲಿ ತೊಡಗಿ ರಾಜ್ಯದ ಮತದಾರರನ್ನು ಮೂರ್ಖರನ್ನಾಗಿಸಿ ವಂಚಿಸುತ್ತಿದ್ದಾರೆ ಎಂದು ದೂರಿದರು. ಅಲ್ಲದೆ ಜನಪರ ಆಡಳಿತ ನಡೆಸಬೇಕಾದ ಪಕ್ಷಗಳು ಜಾತಿ ರಾಜಕಾರಣ ಮತ್ತು ಹಣಬಲದ ರಾಜಕಾರಣದಲ್ಲಿ ತೊಡಗಿಕೊಂಡಿವೆ ಎಂದು ಟೀಕಿಸಿದರು. ಗುರುಮೂರ್ತಿ ಅವರು ಕೆಆರ್ಎಸ್ ಪಕ್ಷವು ಕನ್ನಡ ನಾಡಿನ ನೆಲ, ಜಲ, ಗಡಿ ಮತ್ತು ಭಾಷೆಯ ಉಳುವಿಕೆಗಾಗಿ ಹಾಗೂ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಹೆಚ್ಚಿನ ಆದ್ಯತೆ ನೀಡುವಂತೆ ಒತ್ತಾಯಿಸುತ್ತದೆ ಎಂದರು. ಮುಂದಿನ ನವೆಂಬರ್ ತಿಂಗಳಲ್ಲಿ ಒಂದು ದೊಡ್ಡ ಸಮಾವೇಶವನ್ನು ಆಯೋಜಿಸಲಾಗುತ್ತಿದ್ದು, ಸಮಸ್ತ ಕನ್ನಡಿಗರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಎಂದು ಮನವಿ ಮಾಡಿದರು. ಕೆಆರ್ಎಸ್ ಪಕ್ಷದ ರಾಜ್ಯ ರೈತ ಘಟಕದ ಕಾರ್ಯದರ್ಶಿ ನಿರುಪಾದಿ ಕೆ ಗೋಮರ್ಸಿ ಅವರು ಮಾತನಾಡಿ, ರಾಜ್ಯದಲ್ಲಿ ರೈತರು, ಮಹಿಳೆಯರು, ವಿದ್ಯಾರ್ಥಿಗಳು ಮತ್ತು ಕೃಷಿ ಕಾರ್ಮಿಕರಿಗೆ ಉತ್ತಮ ಜೀವನ ನಡೆಸಲು ಅನುಕೂಲಕರ ವಾತಾವರಣವನ್ನು ನಿರ್ಮಿಸಬೇಕಾಗಿದೆ ಎಂದರು. ಈ ನಿಟ್ಟಿನಲ್ಲಿ ಎಲ್ಲ ಅವ್ಯವಸ್ಥೆಗಳನ್ನು ವಿರೋಧಿಸಿ ಉತ್ತಮ ಜನಜೀವನ ನಡೆಸಲು ಪ್ರತಿಯೊಬ್ಬರೂ ಕೈಜೋಡಿಸಬೇಕು ಎಂದು ಕರೆ ನೀಡಿದರು. ಅಲ್ಲದೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಹಲವಾರು ಯೋಜನೆಗಳನ್ನು ಜನರಿಗೆ ತಲುಪಿಸುವ ಮೂಲಕ ಕನ್ನಡಿಗರಲ್ಲಿ ಜಾಗೃತಿ ಮೂಡಿಸಲು ಈ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ ಮತ್ತು ಇದಕ್ಕೆ ಕನ್ನಡ ಪರ, ರೈತಪರ ಮತ್ತು ಪ್ರಗತಿಪರ ಸಂಘಟನೆಗಳ ಮುಖಂಡರು, ನಾಯಕರು ಬೆಂಬಲಿಸಬೇಕೆಂದು ವಿನಂತಿಸಿದರು. ಈ ಕಾರ್ಯಕ್ರಮದಲ್ಲಿ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆನಂದ್ ಪ್ರಸನ್ನಕುಮಾರ್, ರೈತ ಘಟಕದ ಕಾರ್ಯದರ್ಶಿ ಶಿವರಾಜ್, ಜಿಲ್ಲಾಧ್ಯಕ್ಷ ಜಗನ್ನಾಥ್, ಪ್ರಧಾನ ಕಾರ್ಯದರ್ಶಿ ನಿಜಲಿಂಗಪ್ಪ, ಕಾರ್ಯದರ್ಶಿ ಬಸವರಾಜು, ಯುವ ಘಟಕದ ಕಾರ್ಯದರ್ಶಿ ಶಾಂತಕುಮಾರ್, ರೈತ ಘಟಕದ ಜಿಲ್ಲಾಧ್ಯಕ್ಷ ಜಯವಂತ, ಕಾರ್ಯದರ್ಶಿ ಸೋಮನಗೌಡ, ಹನುಮಂತ ಬಸವಲಿಂಗಪ್ಪ, ಹನುಮಂತ ಸೂರಾಪುರ, ನರಸಿಂಹ ಸೇರಿದಂತೆ ಅನೇಕರು ಭಾಗವಹಿಸಿದರು.
ಪಕ್ಷಕ್ಕೆ, ಕೆಆರ್ಎಸ್ ಪಕ್ಷಕ್ಕೆ ಭ್ರಷ್ಟರೇ.
ಅಂತೇಳಿ ಕೆಆರ್ಎಸ್ ಪಕ್ಷ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಇವತ್ತು ಯಾದಗಿರಿ ಜಿಲ್ಲೆಗೆ ಎದ್ದೇಳು ಕನ್ನಡಿಗ ಕೆಆರ್ಎಸ್ ಪಕ್ಷ ಸೇರ್ಬಾ ಅಂತೇಳಿ ಅಭಿಯಾನ ಇಟ್ಕೊಂಡಾರ ನಮ್ಮ ರಾಜ್ಯ ತಂಡ. ನಾವು ಬೆಂಬಲ ಕೊಡಕತ್ತೀವಿ. ನೀವು ಇವತ್ತು ನಮ್ಮ ಗಾಡಿ ನೋಡಿ, ಗಾಡಿ ಪಕ್ಕಕ್ಕೆ ಬಂದು ನಮ್ಮೂರಿನಲ್ಲಿನೂ ಯಾವುದೇ ರೀತಿಯಂತ ರಸ್ತೆಗಳು ಸರಿಯಿಲ್ಲ, ಚರಂಡಿ ಸರಿಯಿಲ್ಲ, ನೀರು ಬರ್ತಿಲ್ಲ, ಕರೆಂಟ್ ಇಲ್ಲ. ಇವತ್ತಿನ ರಾಜಕಾರಣಿಗಳು ಬರೀ ಎಲೆಕ್ಷನ್ದಾಗ ದುಡ್ಡು ಕೊಡ್ತಾರ, ಓಟ್ ಹಾಕ್ಯಂತಾರ, ಓಡೋಗ್ಯಾರ. ಇವರಿಗೆ ಐತೆ ಏನು ಮಾಡಿಲ್ಲ. ಇವತ್ತು ಬೆಳೆ ನಮ್ಗೆ ಲಾಸ್ ಆಗ್ಯದ ಅಂತೇಳಿ ಹೇಳಿದಿರಪ್ಪ.
ಏನೆಲ್ಲ ಸಾಗದ?
ಲಾಸ್ ಎಲ್ಲ ಲಾಸ್ ಆಗದೆ.
ಈಗ ಸರ್ಕಾರ
ಹೆಸರು ಎಲ್ಲ
ಇವತ್ತು ರೈತ ಸಾಯಕತ್ತನ, ಆತ್ಮಹತ್ಯೆ ಮಾಡಿಕೊಳ್ಳಕತ್ತನ, ಸಾಲ ಬಾಧೆ ಹೆಚ್ಚಿಗಾಗಿ ಸಾಯಕತ್ತರಿಲ್ಲ, ಸಾಲ ಜಾಸ್ತಿ ಆಗಿ ಸಾಯಕತ್ತರಿಲ್ಲ. ಇವತ್ತು ನೀವು ಯಾದಗಿರಿ ಜಿಲ್ಲೆಗೆ ಯಾಕೆ ಬಂದಿರಪ್ಪ? ಯಾವ ನಿಮ್ದು? ಬಬ್ಲ. ಇಲ್ಲಿಗೆ ಯಾಕೆ ಬಂದು ಸಂತೆ ಮಾಡ್ಲಕ್ಕ? ಕಾಯಿಪಲ್ಯ ಇಲ್ಲ, ರೊಕ್ಕ ಅವ ನಿಮ್ಮಲ್ಲಿ?
ಇರ್ತಾವ್ರಿ, ಬೆಳೆ ಬೆಳೆದ್ರೆ ನಾವು
ಸ್ವಲ್ಪ ಹಿಂದಕ್ಕೆ ಬಾ, ಹಿಂದಕ್ಕೆ.
ಆ ಕೆಟ್ಟ ಪರಿಸ್ಥಿತಿ ಯಾದಗಿರಿಯಲ್ಲಿ. ವೀಕ್ಷಕರೇ, ನಮ್ಮ ಯಾದಗಿರಿ ಜನ ಬಹಳಷ್ಟು ಹೀನಾಯ ಸ್ಥಿತಿ. ರೈತರು ಇವತ್ತು ಇರ್ಬೇಕಾ ಸಾಯ್ಬೇಕಾ ಅನ್ನೋ ಸ್ಥಿತಿಯಲ್ಲಿ ನಮ್ಮ ಯಾದಗಿರಿ ಜನ ಆ ಮಟ್ಟಕ್ಕೆ ತಲುಪ್ಯಾರ. ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು, ರಾಜಕಾರಣಿಗಳು ಇವತ್ತು ಕೆಆರ್ಎಸ್ ಪಕ್ಷ ಸವಾಲನ್ನು ಹಾಕತ್ತದ. ನ್ಯಾಯ, ನೀತಿ, ಧರ್ಮ, ಒಂದು ಮಾನವೀಯತೆ ಧರ್ಮದ ವತಿಯಿಂದ ಕೆಲಸ ಮಾಡಿದ್ರಿ ಓಕೆ, ಮುಂದಿನ ದಿನಮಾನಗಳಲ್ಲಿ ನೀವು ಉಳಿತೀರಿ. ಇಲ್ಲಾಂದ್ರೆ ಕೆಆರ್ಎಸ್ ಪಕ್ಷಕ್ಕೆ ನೀವೆಲ್ಲ ಬೆಂಬಲ
ಇವ್ರ ಫುಲ್ ಸಂಚಾರ ಮಾಡಿ ಇವ್ರು ಫುಲ್
ಅಷ್ಟು ಆಕ್ರೋಶ ಆಗೋದು ಬೇಡ. ಇವತ್ತು ಪ್ರಜಾಪ್ರಭುತ್ವದಲ್ಲಿ ನಾವು ನೀವೆಲ್ಲರೂ ಸಾಯ್ಲಕ್ ಹೋಗ್ಬೇಡ್ರಿ. ನಮ್ಮ ಸರ್ಕಾರ ಕೆಆರ್ಎಸ್ ಪಕ್ಷದ ಸರ್ಕಾರ ಇವತ್ತಿಲ್ಲ ನಾಳೆ ಬರ್ತದ. ಒಳ್ಳೆ ಕೆಲಸ ಮಾಡಕತ್ತೀವಿ. ಇದೆಲ್ಲ ಮದ್ಯಪಾನ ನಿಷೇಧ ಮಾಡಕತ್ತೀವಿ. ಹಳ್ಳಿಗಳಲ್ಲಿ ಕುಡಿದು ಸಾಯಕತ್ತಾರ. ಅದೆಲ್ಲ ಚಿಂತೆಗೆ ಏನ್ ಮಾಡ್ತಾರೆ? ಹೆಂಡ್ರು ಮಕ್ಕಳು ಸಾಲದ ಕಿರಿಕಿರಿಗೆ ಕುಡಿತಾರ, ಹೆಂಡ್ರು ಮಕ್ಕಳು ನಡೀತಾರ, ಹಾಳು ಮಾಡ್ಕೊಂತಾರ.
ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಕ್ಷಕ್ಕೆ, ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ.